ತೀರ್ಥಂಕರರು ಆತ್ಮರೋಗವನ್ನ ದೂರ ಮಾಡುವ ಉದ್ದೇಶದಿಂದ ಅನಶನ ಮಾಡುವಂತ ಹೇಳ್ತಾ ಇದ್ದಾರೆ. ಆತ್ಮನ ರೋಗ ಯಾವುದು ಅಂತಂದ್ರೆ ಪರ ಪದಾರ್ಥಗಳಲ್ಲಿ ಆಸೆ, ಹುಟ್ಟುವಂತ ಆಸೆ, ಪರ ಪದಾರ್ಥಗಳ ವಿಷಯದಲ್ಲಿ ಹುಟ್ಟುವಂತಹ ಆತ್ಮನ ಆಸೆ, ಇದು ಆತ್ಮಿಕ ರೋಗ. ಈ ರೋಗವನ್ನು ಸರಿಪಡಿಸಲಿಕ್ಕೆ ಅನಶನ ಮಾಡು. ಆಮೇಲೆ ಅದನ್ನು ಉಪವಾಸದ ಸಿದ್ಧಿಗಾಗಿ ಮಾಡು. ಅನಶನ ಮಾಡಿದ ನಂತರ ಉಪವಾಸ ಆಗಬೇಕು, ಉಪವಾಸ ಪ್ರಾಪ್ತವಾಗಬೇಕು. ಅದು ಆಗಲಿಲ್ಲ ಅಂತಂದ್ರೆ ಲಂಘನ ಆದಾಗೆ, ಲಂಘನ ಆದ ಹಾಗೆ ಅದು. ಈ ತರ ಹೇಳ್ತಾರೆ. ಇನ್ನೊಂದು ವಿಶೇಷ ಮಾತನ್ನ ಆಗಮಶಾಸ್ತ್ರಗಳಲ್ಲಿ ಏನ್ ಹೇಳಿದ್ದಾರೆ ಅಂತಂದ್ರೆ, ಎಲ್ಲಕ್ಕಿಂತ ದೊಡ್ಡ ತಪಸ್ಸು ಜನ ತಿಳಿದ ಹಾಗೆ ಉಪವಾಸ ದೊಡ್ಡ ತಪಸ್ಸು ಅಂತ ತಿಳ್ಕೊಳ್ತಾರೆ. ಆದರೆ ಉಪವಾಸ ದೊಡ್ಡ ತಪಸ್ಸು ಅಲ್ಲ. ಉಪವಾಸದಲ್ಲಿ ಎಷ್ಟು ಕರ್ಮಕ್ಷಯ ಆಗ್ತದೆಯೋ ಅದಕ್ಕಿಂತ ಹೆಚ್ಚಿನ ಅಸಂಖ್ಯಾತ ಗುಣಿತವಾರ ಕರ್ಮಗಳ ಕ್ಷಯ ಊನೋದರದಲ್ಲಿದೆ ಅಂತ ಆಗಮಶಾಸ್ತ್ರ ಎಲ್ಲ ಹೇಳ್ತಾರೆ. ಊನೋದರ ಅಂದ್ರೆ ಏನು? ಊನ ಕಡಿಮೆ, ಊದರ ಅಂದ್ರೆ ಹೊಟ್ಟೆ, ಕಡಿಮೆ ಹೊಟ್ಟೆ ತಿನ್ನೋದು, ಹೊಟ್ಟೆಯಲ್ಲಿ ಕಡಿಮೆ ತಿನ್ನೋದು, ಕಡಿಮೆ ಹೊಟ್ಟೆನ ತಿನ್ನೋದಲ್ಲ, ಕಡಿಮೆ ಹೊಟ್ಟೆ ಆಹಾರ. ಈ ತರನು ಹೇಳ್ತಾರೆ ವ್ಯವಹಾರದಿಂದ, ಕಡಿಮೆ ಹೊಟ್ಟೆ ಆಹಾರ. ಆಹಾರ ಮಾಡಬೇಕು. ಯಾವ ತರ ಮಾಡಬೇಕು ಅಂತಂದ್ರೆ ಅಲ್ಪಾಹಾರ ಮಾಡಬೇಕು. ಅಲ್ಪ ಆಹಾರ ಇದು ಊನೋದರ. ಎಷ್ಟು ಸೇವಿಸುವ ಆಸೆ ಇದೆಯೋ, ಇಚ್ಛೆ ಇದೆಯೋ, ಆ ಇಚ್ಛೆಯನ್ನ ನಿರೋಧಿಸುತ್ತಾ ಆ ಇಚ್ಛೆಯನ್ನ ನಿರೋಧಿಸುತ್ತಾ ಆಹಾರ ಮಾಡಬೇಕು. ಇಷ್ಟೇ ಸಾಕು ಅನ್ನುವಂತಹ ಭಾವ ನಿರಂತರವಾಗಿ ಇದ್ದಿರಬೇಕು. ಇಷ್ಟು ಸಾಕು, ಇಷ್ಟು ಸಾಕು, ಇಷ್ಟು ಸಾಕು, ಇದು ಊನೋದರ. ಇನ್ನೊಂದು ಸ್ವಲ್ಪ, ಇನ್ನೊಂದು ಸ್ವಲ್ಪ, ಇನ್ನೊಂದು ಸ್ವಲ್ಪ, ಇನ್ನೊಂದು ಸ್ವಲ್ಪ, ಎಲ್ಲ ಮುಗೀತು. ಇದು ಆಹಾರ, ಪೂರ್ಣ ಆಹಾರ. ಉಪವಾಸ ಏನು ಬೇಡ. ಉಪವಾಸ ಏಕಕಾಲಕ್ಕೆ ಒಮ್ಮೆ ಇಚ್ಛೆಯನ್ನು ನಿರೋಧಿಸಿ ಕೂತ್ಕೊಳ್ಳೋದು, ಇದು ಉಪವಾಸ ಆಯಿತು. ಅನಶನ ಆಯಿತು, ಅನಶನ ಮುಖಾಂತರ ಉಪವಾಸ ಆಯಿತು. ಇನ್ನು ಆಹಾರ ಸೇವನೆ ಮಾಡುವಾಗ ನಾನು ಸೇವನೆಯನ್ನ ಮಾಡುವಂತಹ ಇಚ್ಛೆಯನ್ನು ಹೊಂದಿರದಿದ್ದರೂ ಕೂಡ ಇವತ್ತು ಆಹಾರವನ್ನು ಸ್ವೀಕಾರ ಮಾಡ್ತಾ ಇದ್ದೇನೆ.
ಅದಕ್ಕಾಗಿ ಆಹಾರದ ಮೋಹವನ್ನು ತಗ್ಗಿಸುತ್ತಾ ಆಹಾರ ಮಾಡುವುದು, ಅಲ್ಪಾಹಾರ ಮಾಡುವುದು, ಇದು ಉಪವಾಸಕ್ಕಿಂತ ಶ್ರೇಷ್ಠ. ಈ ತರ ಹೇಳಿದ್ದಾರೆ. ಯಾವುದು ಚಲೋ ರೀ? ಇದ ಚಲೋ ರೀ. ಇದು ಕೂಡ ಇಚ್ಛಾ ನಿರೋಧಕ್ಕಾಗಿದೆ, ಅದು ಕೂಡ ಇಚ್ಛಾ ನಿರೋಧಕ್ಕಾಗಿದೆ. ಆದರೆ ಇಚ್ಛಾ ನಿರೋಧ ಯಾವುದರಲ್ಲಿ ಉತ್ಕೃಷ್ಟ ಆಗುತ್ತೆ ಅಂತಂದ್ರೆ ಇದರಲ್ಲಿ ಉತ್ಕೃಷ್ಟ ಆಗುತ್ತೆ. ಉಪವಾಸ ಮಾಡುವ ಇಚ್ಛೆ ಇದ್ದ ದಿವಸ ನಾವು ಅನಶನ ಮಾಡ್ತೇವೆ ಅಂತಂದ್ರೆ, ಇದು ಊನೋದರ, ಉಪವಾಸ ಮಾಡುವ ದಿವಸ ನಾವು ಊನೋದರ ಮಾಡ್ತೇವೆ ಅಂತಂದ್ರೆ ಅದರೊಳಗೆ ಹೆಚ್ಚು ಕರ್ಮ ನಿರ್ಜರ ಇದೆ. ಮತ್ತು ಊನೋದರ ಮಾಡುವ ದಿವಸ ನಾವು ಅನಶನ ಮಾಡ್ತೇವೆ ಅಂತಂದ್ರೆ ಅದರೊಳಗೂ ಹೆಚ್ಚು ಕರ್ಮ ನಿರ್ಜರ ಇದೆ. ನೇರವಾಗಿ ನಾವು ಅನಶ್ ಊನೋದರವನ್ನೇ ಮಾಡ್ತೇವೆ ಅಂತಂದ್ರೆ ಆಮೇಲೆ ಅರ್ಧ ತಿನ್ನುವ ಇಚ್ಛೆ ಐತಿ, ಅರ್ಧ ಆಹಾರ ತ್ಯಾಗದ ಇಚ್ಛೆ ಇದೆ. ಇಲ್ಲಿ ಆಹಾರ ತ್ಯಾಗದ ಇಚ್ಛೆ ಇರದಿದ್ರೂ ಕೂಡ ಸ್ವಲ್ಪ ಆಹಾರವನ್ನು ಮಾಡಿ ಬರೋಣ ಅಂತ ಹೇಳಿಬಿಟ್ಟು ಮನಸ್ಸು ಮುರಿದು ಇಚ್ಛೆ ಇಲ್ಲದೇನೆ ಆಹಾರ ಮಾಡುವಂತಹ ಪದ್ಧತಿಗೆ ಊನೋದರ ಅಂತ ಹೇಳಿದ್ರು. ಇದು ಕಷ್ಟಿದೆ. ತಾಟ್ ಮುಂದೆ ಬಂದ ನಂತರ ತೆಗಿಯಾಕಾಗೋಲ್ಲ ಅದನ್ನ. ಇದು ತೆಗಿ, ಇದು ತೆಗಿ, ಇದು ತೆಗಿ, ಇದು ಬೇಡ, ಇದು ಬೇಡ, ಇಲ್ಲ ಎಲ್ಲ ಇರ್ಲಿ ಇರ್ಲಿ ಇರ್ಲಿ. ಮತ್ತ ಅದ್ರೊಳಗ ಏನಾದ್ರೂ ಕಡಿಮೆ ಇತ್ತು ಅಂತಂದ್ರೆ ಹ್ಮ್ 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 ನೋಡ್ರಿ, ಮೌನ. ಊಟ ಮಾಡುವಾಗ ಮೌನ ಇರಬೇಕು ಅಂತಂದ್ರೆ ಮೌನ ಇದ್ದಾರೆ ಅಷ್ಟೇ. ಯಾವ ತರ ಮೌನ ಇದ್ದಾರೆ ಇವರು? ಮಾತಾಡಲ್ಲ ಅಷ್ಟೇ. ಹ್ಮ್ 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 ಇದು ತ್ಯಾಗಿಲ್ಲ. ಹ್ಞೂ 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 ಅಂದ್ರೆ ಎಲ್ಲಾನು ತರ್ಸ್ಕೊಂಡ್ ಬಿಡ್ತಾರೆ. ಹ್ಞೂ ಅಂದ್ರೆ ಊಟ ಮಾಡುವಾಗ ಮೌನ ಇರಬೇಕು. ಮೌನ ಇದ್ದಾಗ ಯಾವುದು ಹ್ಞೂ ಹ್ಞೂ ಮಾಡಬಾರದು. ಅವರು ಏನು ಕೊಟ್ಟಿರ್ತಾರೆ ಅದನ್ನ ಸ್ವೀಕಾರ ಮಾಡಬೇಕು, ಬಿಡೋದಿಲ್ಲ, ಯಾಚನೆ ಮಾಡೋದಿಲ್ಲ. ಮತ್ತೇನಾದ್ರೂ ಹೆಚ್ಚು ಕಡಿಮೆ ಇತ್ತು ಅಂತಂದ್ರೆ ವಿಕಲ್ಪ ಮಾಡ್ಕೊಳ್ಳೋದಿಲ್ಲ. ಯಾವ ರೂಪದಲ್ಲಿದೆ ಆ ರೂಪದಲ್ಲಿ ತಗೊಳ್ಳೋದು. ಇಲ್ಲಿ ಇಚ್ಛಾ ನಿರೋಧಿದೆ.
ಈ ತರ ಊಣೋದರ ವೃತ್ತಿ ಪರಿಸಂಖ್ಯಾನ, ಇದರಲ್ಲಿ ಊಣೋದರಕ್ಕಿಂತ ಹೆಚ್ಚು ಅಸಂಖ್ಯಾತ ಗುಣಿತವಾದ ಕರ್ಮ ನಿರ್ಜರಿ ಇದೆ ವೃತ್ತಿ ಪರಿಸಂಖ್ಯಾನದಲ್ಲಿ. ವೃತ್ತಿ ಪರಿಸಂಖ್ಯಾನ ಅಂತಂದ್ರೆ ನಿಯಮ ತಗೊಂಡು ಹೊರಡೋದು. ಮಹಾರಾಜರಿಗೆ ಶ್ರಾವಕರಿಗೆ ಹೆಂಗ ಸಾಧ್ಯ? ನಿಯಮ ತಗೊಂಡು ಮುನಿಗಳು ಹೊರಡ್ತಾರಲ್ಲ, ಏನಾದ್ರೂ ನಿಯಮ ತಗೊಂಡ ಇಷ್ಟು ಜನ ನಿಂತಿರ್ಬೇಕು ಅಥವಾ ಇಷ್ಟೊಂದು ಕಲಶ ಹಿಡಿದಿರ್ಬೇಕು, ಇಂಥದ್ದು ನಿಯಮ ತಗೋತಾರಲ್ಲ, ಇದು ಮುನಿಗಳಿಗಿದೆ. ಶ್ರಾವಕರು ಹೆಂಗ್ ಮಾಡೋರು? ವೃತ್ತಿ ಪರಿಸಂಖ್ಯಾನ ಅಂತಂದ್ರೆ ಯಾವುದಾದರೂ ನಿಯಮವನ್ನ ಕೈಕೊಳ್ಳೋದು. ವೃತ್ತಿ ಪರಿಸಂಖ್ಯಾನ ಅಂತಂದ್ರೆ ನಿಯಮವನ್ನ ತಗೊಂಡು ಹೊರಗಡೆಗೆ ಚರ್ಯ ಸಲುವಾಗಿ ಹೊರಡೋದು ಅಂತ ಅರ್ಥ ಅಲ್ಲ. ನೀವು ಆಹಾರ ಮಾಡುವಾಗ ಕೂತ್ಕೊಂಡಲ್ಲೂ ಕೂತ್ಕೊಂಡಲ್ಲೇ ಅದೇ ಜಾಗದಲ್ಲಿ ವೃತ್ತಿ ಪರಿಸಂಖ್ಯಾನ ತಪವನ್ನು ಕೂಡ ಮಾಡಬಹುದು, ಶ್ರಾವಕರು ಮಾಡಬಹುದು. ಯಾವ ತರ ಹೊರಗೆ ಹೋಗೋದಿಲ್ಲ ಮುನಿಗಳು, ಹಂಗೆ ತಿರುಗಾಡ್ಕೋತ ಹಾಜರಿ ಮತ್ತೆ ಯಾರು ಪಡ್ಗಾಸ್ಕೊಳ್ಳೋರು ನಿಮಗೆ ನಿಮ್ಗೆ ಹೆಂಗೆ ಹೇಳಿದಾರೆ ಅಂತಂದ್ರ, ಈಗ ಯಾರು ನಿಮಂತ್ರಣ ಕೊಟ್ಟಿರ್ತಾರೆ ಅಥವಾ ಮನೆಯಲ್ಲೇ ನೀವು ಊಟ ಮಾಡ್ತಾ ಇದ್ದೀರಿ, ಊಟ ಬಡಿಸೋರು ಬರ್ತಾರಲ್ಲ, ಹಾ ತಟ್ಟೆಯಲ್ಲಿ ಹಾಕೊಂಡು ಬರ್ತಾರೆ. ಆ ದಿವ್ಸ ಏನ್ ನಿಯಮ ಮಾಡ್ಕೊಳ್ಳೋದು ಮಾಡ್ಕೊಂಡಿರಿ, ಮತ್ತೆ ಪರಿಶಾನ್ ಮಾಡಿಬಿಟ್ಟಿರಿ ಎಲ್ಲ ಮನ್ಯಾಗ. ಏನ್ ಮಾಡೋದು ನಿಯಮ? ಈ ಪಾಟಿನಲ್ಲಿ ಮಧ್ಯದೊಳಗ ಹಾಲಿನ ಬಟ್ಲಿತ್ತು ಅಂತಂದ್ರೆ ಆಹಾರ ತಗೋತೇನೆ. ಹಾಲು ತುಂಬಿದ ಬಟ್ಟಲ್ ಇರ್ಬೇಕು, ಗ್ಲಾಸ್ ಇದ್ರೂ ತಗೊಳಲ್ಲ, ತಂಬಿಗಿದ್ರು ತಗೊಳಲ್ಲ. ಹಾಲಿನ ಬಟ್ಲ ಮಾತ್ರ ತುಂಬಿಟ್ಟಿದ್ರು ಮತ್ತು ತೋರ್ಸ್ಕ್ ಬಂದಿದ್ರು ಅಂತಂದ್ರೆ ಆಹಾರ ತಗೊಳ್ತೇನೆ, ಇಲ್ಲ ಅಂತಂದ್ರೆ ಆಹಾರ ತಗೊಳ್ಳಲ್ಲ. ಇದು ಕೂತ್ಕೊಂಡಲ್ಲೇ ಮಾಡ್ತಕ್ಕಂಥ ವೃತ್ತಿ ಪರಿಸಂಖ್ಯಾನ, ಕೂತ್ಕೊಂಡಲೇನೆ ಮಾಡಬಹುದು ಇದನ್ನು. ನಿಮ್ನ ಯಾರು ಪಡ್ಗಾಸ್ಕೊಳ್ಳೋರು ಯಾರ? ಅದನ್ನು ಮಾಡ್ಕೋಬೇಡ. ಒಳಗೆ ಹೋದ ನಂತರ ಕೂತ್ಕೊಂಡ ನಂತರ ಆ ಜಾಗದಲ್ಲಿ ಮಾಡಬಹುದು. ಆದ್ರೆ ಇದನ್ನು ಯಾವಾಗ ಮಾಡಿದಿರಿ? ಇಲ್ಲ. ವೃತ್ತಿ ಪರಿಸಂಖ್ಯಾನ ಯಾವಾಗ ಮಾಡಿಲ್ಲ. ಯಾಕೆ ಮಾಡಲಿಲ್ಲ? ನಮ್ಗೇನ್ ಗೊತ್ತಿಲ್ಲ. ಇದ್ರ ಇನ್ನು ಬೇಕಾದ್ರೆ ಮಾಡ್ತೇವೆ ನೋಡ್ರಿ. ಊಣೋದಕ್ಕಿಂತ ವೃತ್ತಿ ಪರಿಸಂಖ್ಯಾನದಲ್ಲಿ ಹೆಚ್ಚು ಕರ್ಮ ನಿರ್ಜರ ಇದೆ. ವೃತ್ತಿ ಪರಿಸಂಖ್ಯಾನಕ್ಕಿಂತ ಜಾಸ್ತಿ ರಸ ಪರಿತ್ಯಾಗದಲ್ಲಿ ಇದೆ. ರಸ ಪರಿತ್ಯಾಗ, ಆಹಾರ ಮಾಡುವಾಗ ಷಡ್ ರಸಗಳನ್ನ, ಒಂದೆರಡು ರಸಗಳನ್ನ, ಮೂರು ರಸಗಳನ್ನ ತ್ಯಾಗ ಮಾಡಿ. ರಸಗಳು ಯಾವ್ಯಾವು? ಹಾಲು, ಮೊಸರು, ತುಪ್ಪ, ಇವು ಮೂರು ರಸಗಳು. ಆಮೇಲೆ ಎಣ್ಣೆ, ಲೋಣ, ಖಾರ,
ಖಾರ ಇಲ್ಲ
ಸಕ್ಕರೆ.
ಸಕ್ಕರೆ. ಈ ಷಡ್ ರಸಗಳು, ಆರು ರಸಗಳಲ್ಲಿಯ ಒಂದೋ ಎರಡೋ ಅಥವಾ ಎಲ್ಲ, ಮೂರೋ ನಾಲ್ಕೋ ಅಥವಾ ಎಲ್ಲ ತ್ಯಾಗ ಮಾಡಿಕೊಂಡು ಆಹಾರ ಮಾಡುವುದಕ್ಕೆ ರಸ ಪರಿತ್ಯಾಗ ಅಂತಂದಿದ್ದಾರೆ. ಇದು ಬಾಹ್ಯ ತಪ. ಇದನ್ನು ಕೂಡ ಯಾವ ಉದ್ದೇಶದಿಂದ ಮಾಡಬೇಕು? ಇಚ್ಛಾ ನಿರೋಧಕ್ಕಾಗಿ. ಇಚ್ಛಾ ನಿರೋಧೋ ತಪ. ಇಚ್ಛಾ ನಿರೋಧವೇ ನಿಜವಾದ ತಪ. ಆ ಇಚ್ಛೆಯನ್ನ ಹೋಗಿಸುವುದಕ್ಕಾಗಿ, ಇಚ್ಛೆಯನ್ನು ನಿಲ್ಲಿಸುವುದಕ್ಕಾಗಿ, ಇಚ್ಛೆಯನ್ನು ತಡೆಗಟ್ಟುವುದಕ್ಕಾಗಿ ರಸ ಪರಿತ್ಯಾಗ ಮಾಡಬೇಕು. ಇದು ವೃತ್ತಿ ಪರಿಸಂಖ್ಯಾನಕ್ಕಿಂತಲೂ ಹೆಚ್ಚು ನಿರ್ಜರಿಗೆ ಕಾರಣ ರಸ ಪರಿತ್ಯಾಗ. ಇನ್ನು ರಸ ಪರಿತ್ಯಾಗಕ್ಕಿಂತಲೂ ಹೆಚ್ಚು ಕರ್ಮ ನಿರ್ಜರಿಗೆ ಕಾರಣ ಅಂತಂದ್ರೆ ವಿವಿಕ್ತ ಶಯ್ಯಾಸನ, ಅಂದರೆ ಏಕಾಂತವಾಸ. ಎಲ್ಲಿ ಯಾವ ಮೂಲೆಯಲ್ಲಿ ದೆವ್ವಗಳು ಬರ್ತಾವು, ಮನ್ಯಾಗ ಅಂಜ್ ಹೆದರಿಕೆ ಬರ್ತೈತಿ, ಆ ಮೂಲ್ಯಾಗ ಮಲ್ಕೊಳ್ಳೋದು, ಯಾರಿಗೂ ಮಲ್ಸ್ಕೊಳ್ಳೋದಿಲ್ಲ ಅಲ್ಲಿ ಒಬ್ರ. ಯಾವುದಕ್ಕಾಗಿದು? ಭಯ ಸಂಜ್ಞೆಯನ್ನ ಜಯಿಸುವುದಕ್ಕಾಗಿ. ಭಯ, ಹೆದರಿಕೆ, ಹೆದರಿಕೆಯನ್ನು ಜಯಿಸುವುದಕ್ಕಾಗಿ, ಧ್ಯಾನ ಸಿದ್ಧಿಗಾಗಿ, ತತ್ವಚಿಂತನೆಗಾಗಿ ಏಕಾಂತವಾಸವನ್ನು ಮಾಡುವುದು ಇದು ವಿವಿಕ್ತ ಶಯ್ಯಾಸನ, ಶಯನ ಆಸನ. ಅಲ್ಲೇ ಮಲಗೋದು, ಅಲ್ಲೇ ಇರೋದು, ಏಕಾಂತ ಸ್ಥಳದಲ್ಲಿ ಇರೋದು. ಇದು ರಸಪರಿತ್ಯಾಗಕ್ಕಿಂತ ಹೆಚ್ಚು ಕರ್ಮ ನಿರ್ಜರಿಗೆ ಕಾರಣ. ಅಸಂಖ್ಯಾತ ಗುಣಿತ ಪ್ರತಿಯೊಂದರಲ್ಲಿ. ಆಮೇಲೆ ಕೊನೆಯದು ಕಾಯಕ್ಲೇಶ. ಕಾಯಕ್ಲೇಶ ಅಂತಂದ್ರೆ ಒಂದೇ ಆಸನದ ಮೇಲೆ ಕೂತ್ಕೊಳ್ಳೋದು, ಸಾಮಾಯಿಕ ಮಾಡೋದು, ಜಪ ಮಾಡೋದು, ಆತ್ಮಚಿಂತನೆ ಮಾಡೋದು, ತತ್ವಚಿಂತನೆಯಲ್ಲಿ ತೊಡಗಿರುವುದು, ಇದು ಕಾಯಕ್ಲೇಶ. ಕಾಯ ಅಂದರೆ ಶರೀರ, ಶರೀರ ಕ್ಲೇಶ ಅಂದರೆ ಕಷ್ಟ. ಕಾಯಕ್ಕೆ ಕಷ್ಟವಾಗುವಂತಹ, ಶರೀರಕ್ಕೆ ಕಷ್ಟವಾಗುವಂತಹ ಆಸನಗಳ ಮೇಲೆ ಕುಳಿತುಕೊಳ್ಳುವುದು, ಖಡ್ಗಾಸನದಿಂದಿರುವುದು ಅಥವಾ ಪದ್ಮಾಸನದ ಮೇಲೆ, ಕಠಿಣಾಸನದ ಮೇಲೆ ಕುಳಿತುಕೊಳ್ಳುವುದಕ್ಕೆ ಕಾಯಕ್ಲೇಶ ತಪ ಅಂದರು. ಇದರಲ್ಲಿ ಮೇಲಿನ ಐದು ಬಾಹ್ಯ ತಪಗಳಕ್ಕಿಂತ ಹೆಚ್ಚು ಅಸಂಖ್ಯಾತ ಗುಣಿತವಾದ ಕರ್ಮ ನಿರ್ಜರೆ ಕೊನೆಯ ತಪದಲ್ಲಿದೆ. ಇನ್ನು ಇವು ಬಾಹ್ಯ ತಪಗಳು, ಇವೆಲ್ಲ ಇಚ್ಛಾ ನಿರೋಧಕ್ಕಾಗಿ ಇವೆ. ಕಾಯಕ್ಲೇಶವು ಕೂಡ ಶರೀರದ ಮೋಹವನ್ನು ಕಡಿಮೆ ಮಾಡಿಕೊಳ್ಳುವುದಕ್ಕಾಗಿ ಇದೆ. ಆದರೆ ಇದಕ್ಕಿಂತ ಕರ್ಮ ನಿರ್ಜರಿ ಹೆಚ್ಚು ಬೇಕು ಅಂತಂದ್ರೆ ಈ ತಪಗಳ ಮೂಲಕ ನಾನು ಅಂತರಂಗ ಆರು ತಪಗಳನ್ನು ಸಿದ್ಧಿಸಿಕೊಂಡು ಕರ್ಮಕ್ಷಯವನ್ನು ಮಾಡಿಕೊಳ್ಳಬೇಕು ಅಂತಕ್ಕಂತಹ ವಿಚಾರದಿಂದ, ಆ ದೃಷ್ಟಿಯಿಂದ ಯಾರು ಅಂತರಂಗ ತಪಸ್ಸನ್ನು ಎಚ್ಚರದಿಂದ ಮಾಡುತ್ತಾರೆಯೋ ಅವರಿಗೆ ಬಾಹ್ಯ ತಪಗಳಕ್ಕಿಂತ ಹೆಚ್ಚು ಕರ್ಮ ನಿರ್ಜರಿ ಅಂತರಂಗ ತಪಗಳನ್ನು ಪಾಲಿಸುವಾಗ ಇದೆ. ಅವು ಎಷ್ಟು ಪ್ರಕಾರ? ಆರು. ಪ್ರಾಯಶ್ಚಿತ್ತ, ಏನಾದರೂ ದೋಷ ಆಗಿದ್ದರೆ ಪ್ರಾಯಶ್ಚಿತ್ತಗೊಳ್ಳೋದು. ವಿನಯ, ಐದು ಪ್ರಕಾರದಿಂದ ವಿನಯ ಮಾಡೋದು. ದರ್ಶನ ವಿನಯ, ಸಮ್ಯಕ್ತ್ವದ ವಿನಯ, ಜ್ಞಾನ ವಿನಯ, ಸಮ್ಯಕ್ ಜ್ಞಾನದ ವಿನಯ, ಚಾರಿತ್ರ ವಿನಯ, ತಪಸ್ಸಿನ ವಿನಯ ಮತ್ತು ಉಪಚಾರ ವಿನಯ. ಈ ಐದು ಪ್ರಕಾರದ ವಿನಯಗಳನ್ನು ಪಾಲಿಸುವುದು ವಿನಯ ತಪ. ಪ್ರಾಯಶ್ಚಿತ್ತ ಮೊದಲನೆಯ ಅಂತರಂಗ ತಪ, ಅದಕ್ಕಿಂತ ಹೆಚ್ಚಿನ ತಪ ವಿನಯ ತಪ, ಅದಕ್ಕಿಂತ ಹೆಚ್ಚಿಂದು ಶ್ರೇಷ್ಠದದ್ದು ವೈಯಾವೃತ್ಯ. ವೈಯಾವೃತ್ತಿಯನ್ನು ಮಾಡೋದು, ಕಷ್ಟದಲ್ಲಿರುವಂತಹ ಜೀವಿಗಳನ್ನು ರಕ್ಷಿಸುವುದು, ಇದು ಕೂಡ ವೈಯಾವೃತ್ಯ. ಉದಾಹರಣೆಗೆ ಗೋಶಾಲಾದಲ್ಲಿ ಇರತಕ್ಕಂತಹ ಪ್ರಾಣಿಗಳನ್ನು ದಯಾಭಾವನೆಯಿಂದ ಯಾವಾಗಲೂ ಕಾಣುವುದು, ಅವುಗಳ ಮೇಲೆ ದಯಾಭಾವವನ್ನು ಇಟ್ಟುಕೊಂಡು ಅವುಗಳಿಗೆ ಸಹಯೋಗವನ್ನು ಮಾಡ್ತಾ ಇರುವುದು, ಇದು ಅಭ್ಯಂತರ ತಪ, ವೈಯಾವೃತ್ತಿ. ದೇವ ಶಾಸ್ತ್ರ ಗುರುಗಳ ವೈಯಾವೃತ್ತಿಯನ್ನು ಮಾಡೇ ಮಾಡ್ತೀರಿ, ಇದು ಕೂಡ ವೈಯಾವೃತ್ಯ. ಆದರೆ ಪರಜೀವಿಗಳ ಕರುಣಾಭಾವವೂ ಕೂಡ ವೈಯಾವೃತ್ಯ ತಪಕ್ಕೆ ಸೇರುತ್ತೆ. ವೈಯಾವೃತ್ಯ. ಇದಾದ ನಂತರ ಸ್ವಾಧ್ಯಾಯ, ನಿರಂತರ ಸ್ವಾಧ್ಯಾಯ ಮಾಡುವುದು. ಸ್ವಾಧ್ಯಾಯಂ ಪರಮಂ ತಪಃ, ಸ್ವಾಧ್ಯಾಯ ಪರಮ ತಪ, ಎಲ್ಲ ತಪಗಳಲ್ಲಿ ಉತ್ಕೃಷ್ಟ ತಪ. ಯಾಕೆ ಹೇಳಿದರು? ಸ್ವಾಧ್ಯಾಯದಿಂದ ಮನಸ್ಸು ಬಹಳ ಕಂಟ್ರೋಲಲ್ಲಿರ್ತದೆ. ಸ್ವಾಧ್ಯಾಯ ಮಾಡುವಾಗ ತತ್ವಗಳ ಅರ್ಥವಾಯಿತು ಅಂತಂದ್ರೆ ಇಚ್ಛಾ ನಿರೋಧ ತನ್ನಿಂದ ತಾನೇ ಆಗುತ್ತೆ. ಅದಕ್ಕಾಗಿ ಅಜ್ಞಾನದ ನಿವಾರಣೆಗಾಗಿ ಮತ್ತು ಇಚ್ಛಾ ನಿರೋಧಕ್ಕಾಗಿ ಯಾವಾಗಲೂ ನಿರಂತರ ಸ್ವಾಧ್ಯಾಯವನ್ನು ಮಾಡುವುದು ಇದು ಎಲ್ಲಕ್ಕಿಂತ ದೊಡ್ಡ ತಪ ಇದೆ. ಇದನ್ನು ಮಾಡಬೇಕು, ಹೆಚ್ಚಿಂದ ಹೆಚ್ಚು ಇದನ್ನು ಮಾಡಬೇಕು.
ಸ್ವಾಧ್ಯಾಯ ಮಾಡಬೇಕು, ಶಾಸ್ತ್ರ ಸಂಗ್ರಹಿಸಬೇಕು, ಮನೆಯಲ್ಲಿ ಒಂದು ಶಾಸ್ತ್ರದ ಅಲ್ಮಾರಿ ತಯಾರು ಮಾಡಬೇಕು, ವಿನಯದಿಂದ ಅದನ್ನು ಇಟ್ಟಿರಬೇಕು. ವಿನಯದಿಂದ ತಕ್ಕೊಂಡು ಎತ್ತರವಾದ ಆಸನದ ಮೇಲೆ ಇಟ್ಟು ಅದನ್ನು ಓದಬೇಕು, ನಮಸ್ಕಾರ ಮಾಡಿ ಮಂಗಲಾಚರಣೆ ಮಾಡಿ ಸ್ವಾಧ್ಯಾಯ ಶುರು ಮಾಡಬೇಕು. ಇದು ಸ್ವಾಧ್ಯಾಯ ತಪ ಎಲ್ಲಕ್ಕಿಂತ ಶ್ರೇಷ್ಠವಾದದ್ದು. ಸ್ವ ತನ್ನ ಕಡೆಗೆ, ಅಧಿ ಅಧಿ ಅಯ ತನ್ನ ಕಡೆಗೆ, ತನ್ನಲ್ಲೇ ತಾನು ಬರುವುದಕ್ಕಾಗಿ, ತನ್ನ ಆತ್ಮಸಿದ್ಧಿಯನ್ನು ತಾನು ಪಡೆದುಕೊಳ್ಳುವುದಕ್ಕಾಗಿ ಜಿನ ಭಗವಂತರು ಉಪದೇಶಿಸಿರತಕ್ಕಂತಹ ತತ್ವಗಳನ್ನು ಅಧ್ಯಯನ ಮಾಡುವುದಕ್ಕೆ ಸ್ವಾಧ್ಯಾಯ ಅಂತ ಅಂತಾರೆ. ಇದರಲ್ಲಿ ಐದು ಭೇದಗಳನ್ನು ಹೇಳಿದ್ದಾರೆ ತತ್ವಾರ್ಥ ಸೂತ್ರದಲ್ಲಿ. ವಾಚನ, ಪ್ರಚನ, ಅನುಪ್ರೇಕ್ಷ, ಆಮ್ನಾಯ, ಧರ್ಮೋಪದೇಶ. ಉಪದೇಶನೂ ಮಾಡಬೇಕು. ಧರ್ಮೋಪದೇಶವೂ ಕೂಡ ಸ್ವಾಧ್ಯಾಯದ ಒಂದು ಅಂಗ, ಅದು ಕೊನೆಯದ್ದು. ಆದರೆ ಅದಕ್ಕಿಂತ ಮೊದಲು ನಾಲ್ಕನ್ನು ಮಾಡಬೇಕು. ವಾಚನ ಸರಿಯಾಗಿ ಓದಬೇಕು ಶುದ್ಧ ಉಚ್ಚಾರಣೆಯಿಂದ. ಪ್ರಶ್ನ, ಓದಿದ್ರಲ್ಲಿ ಯಾವುದು ತಿಳಿದಿ ತಿಳಿದಿಲ್ಲವೋ ಅದನ್ನು ಪ್ರಶ್ನೆ ಮಾಡಿ ಕೇಳಬೇಕು, ತಿಳಿದುಕೊಳ್ಳಲಿಕ್ಕೆ ಪ್ರಯತ್ನ ಮಾಡಬೇಕು, ಇದು ಪ್ರಶ್ನ. ಅನುಪ್ರೇಕ್ಷ, ಅದನ್ನು ಬಾರಿ ಬಾರಿಗೆ ಕಂಟೆಸ್ಟ್ ಮಾಡಬೇಕು, ಚಿಂತನೆ ಮಾಡಬೇಕು, ಇದು ಅನುಪ್ರೇಕ್ಷ. ಚಿಂತನೆ ಮಾಡುವುದಕ್ಕೆ ಅನುಪ್ರೇಕ್ಷ. ಆಮೇಲೆ ಯಾವುದನ್ನ ಚಿಂತನೆ ಮಾಡಿದ್ದೇವೆ ಅದನ್ನು ಆಮ್ನಾಯ ಬಾಯ್ಪಾಠ ಮಾಡಿಬಿಡೋದು. ಆಮ್ನಾಯ ಬಾಯ್ಪಾಠ ಮಾಡೋದು, ಚಿಂತನೆ ಮಾಡೋದು, ಕೇಳೋದು, ಓದೋದು, ಇವೆಲ್ಲ ಕ್ರಿಯೆಗಳಾದವು ಅಂತಂದ್ರೆ ಉಪದೇಶ ಮಾಡಲಿಕ್ಕೆ ತನ್ನಿಂದ ತಾನೇ ಬರ್ತದೆ. ಉಪದೇಶ ಅಂದರೆ ಧರ್ಮೋಪದೇಶ. ಧರ್ಮೋಪದೇಶ ಮಾಡೋದೇನು ಕಷ್ಟ ಅಲ್ಲ, ಆದರೆ ಅದಕ್ಕಿಂತ ಮೊದಲು ನಾಲ್ಕು ಪ್ರಕಾರದ ಪ್ರಯತ್ನ ಮಾಡಿರಬೇಕು. ವಾಚನ, ಪ್ರಚನ, ಅನುಪ್ರೇಕ್ಷ, ಆಮ್ನಾಯ. ಈ ತರ ಸ್ವಾಧ್ಯಾಯ ತಪ. ನಂತರ ಐದು ಕಾಲ ಆಯಿತು. ಯುತ್ಸರ್ಗ. ಯುತ್ಸರ್ಗ ಅಂದ್ರೆ ಕಾಯದ ಮಮತ್ವವನ್ನು, ಕಾಯೋತ್ಸರ್ಗ, ಶರೀರದ ಮಮತ್ವವನ್ನು ತ್ಯಾಗ ಮಾಡಿ ಧ್ಯಾನಾವಸ್ಥೆಯಲ್ಲಿ ಇರುವುದು ಯುತ್ಸರ್ಗ ತಪ. ಆಮೇಲೆ ಧ್ಯಾನ. ಯುತ್ಸರ್ಗ ಇಲ್ಲದೆ ಧ್ಯಾನ ಇಲ್ಲ. ಕಾಯದ ಮಮತ್ವವನ್ನು, ಶರೀರದ ಮಮತ್ವವನ್ನು ತ್ಯಾಗ ಮಾಡಿ ಆತ್ಮನಲ್ಲಿ ಆತ್ಮಚಿಂತನೆಯನ್ನು ಮಾಡುವಾಗ ಧ್ಯಾನ ಸಿದ್ಧಿ ಆಗುತ್ತೆ. ಧ್ಯಾನ ಕೊನೆಯ ತಪ. ಧ್ಯಾನಕ್ಕಿಂತ ಹೆಚ್ಚಿನ ತಪವಿಲ್ಲ. ಮೋಕ್ಷ ಸಿದ್ಧಿಗಾಗಿ ಧ್ಯಾನವೇ ಕಾರಣ. ಆ ಧ್ಯಾನಗಳು ಹದಿನಾರಿವೆ.
ಆರ್ತ ಧ್ಯಾನ ನಾಲ್ಕು, ರೌದ್ರ ಧ್ಯಾನ ನಾಲ್ಕು, ಧರ್ಮ ಧ್ಯಾನ ನಾಲ್ಕು, ಶುಕ್ಲ ಧ್ಯಾನಗಳು ನಾಲ್ಕು. ಶುಕ್ಲ ಧ್ಯಾನಗಳೇ ಮೋಕ್ಷಕ್ಕೆ ಕಾರಣ. ಧರ್ಮ ಧ್ಯಾನಗಳು ಶುಭ, ಅವು ಪರಂಪರೆಯಿಂದ ಮೋಕ್ಷಕ್ಕೆ ಕಾರಣ ಮತ್ತು ಸಾಕ್ಷಾತ್ ದೇವಗತಿಗೆ ಕಾರಣ. ಆರ್ಥ ಮತ್ತು ರೌದ್ರ ಧ್ಯಾನಗಳು ಇವೆರಡು ಸಂಸಾರಕ್ಕೆ ಕಾರಣ. ಈ ಥರದಲ್ಲಿ ತಪಗಳ ಅರ್ಥವನ್ನು ಅರ್ಥ ಮಾಡಿಕೊಂಡು ಉತ್ತಮ ತಪದತ್ತ ಎಲ್ಲರೂ ಸಾಗಲಿಕ್ಕೆ ಪ್ರಯತ್ನ ಪಡಬೇಕು. ಈ ಉತ್ತಮ ತಪೋಧರ್ಮ ಕರ್ಮಗಳ ನಿರ್ಜರಿ ಮಾಡಿ ಮೋಕ್ಷವನ್ನು ಕೊಡಿಸುತ್ತೆ ಅನ್ನುವುದರಲ್ಲಿ ಯಾವ ಸಂದೇಹನೂ ಇಲ್ಲ. ಇದರ ವಿನಯವನ್ನು ಮಾಡ್ತಾ ನಾವು ಕರ್ಮಗಳನ್ನು ಕ್ಷಯ ಮಾಡಿಕೊಳ್ಳಬೇಕು ಅಂತ ಹೇಳಿ.
ಆಯ್ತು.